ವೀಕ್ಷಕರೆಲ್ಲರೂ ನಮಸ್ಕಾರ, ನಾನು ರಾಧಾಕೃಷ್ಣ ಆನೆಗುಂಡೆ. ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ ಒಂದು ವರ್ಷ ತುಂಬಿದ ಬೆನ್ನಲ್ಲೇ ಇದೀಗ ಸಂಪುಟ ಸರ್ಜರಿಯ ಕುರಿತಂತೆ ಚರ್ಚೆಗಳು ಪ್ರಾರಂಭವಾಗಿದೆ. ಹೌದು, ಲೋಕಸಭೆಯ ರಿಸಲ್ಟ್ ಬಂದ ಬೆನ್ನಲ್ಲೇ ಫಲಿತಾಂಶವನ್ನ ನೋಡಿಕೊಂಡು ಸಂಪುಟಕ್ಕೆ ಸರ್ಜರಿಯನ್ನ ಮಾಡಲು ಕಾಂಗ್ರೆಸ್ ಹೈಕಮಾಂಡ್ ಒಲವನ್ನು ತೋರಿಸಿದೆಯಂತೆ. ಇನ್ನು ಸಿದ್ದರಾಮಯ್ಯ ಅವರು ಕೂಡ ತಮ್ಮ ಸಂಪುಟದಲ್ಲಿರುವ ಕೆಲವೊಂದು ಸಚಿವರನ್ನ ಕೈ ಬಿಟ್ಟು ಹೊಸಬರಿಗೆ ಅವಕಾಶ ಮಾಡಿಕೊಡುವ ನಿಟ್ಟಿನಲ್ಲಿ ಚಿಂತನೆಯನ್ನು ಕೂಡ ನಡೆಸಿದ್ದಾರೆ ಅನ್ನುವಂಥದ್ದು ಸಿಕ್ಕಿರುವ ಮಾಹಿತಿ. ಈ ಪೈಕಿ ಮಧು ಬಂಗಾರಪ್ಪ ಅವರನ್ನ ಈ ಬಾರಿ ಸಂಪುಟದಿಂದ ಕೈ ಬಿಡುವ ಎಲ್ಲ ಸಾಧ್ಯತೆಗಳಿದೆಯಂತೆ. ಶಿಕ್ಷಣ ಸಚಿವರಾಗಿ ಅಧಿಕಾರ ವಹಿಸಿಕೊಂಡ ಮೊದಲ ದಿನದಿಂದ ಇಂದಿನ ತನಕವೂ ಕೂಡ ಒಂದಲ್ಲ ಒಂದು ಕಾರಣಕ್ಕಾಗಿ ವಿವಾದವನ್ನ ಮೈಮೇಲೆ ಎಳೆದುಕೊಂಡು ಬಂದಂತಹ ಮಧು ಬಂಗಾರಪ್ಪ ಅವರಿಂದ ಸರ್ಕಾರಕ್ಕೆ ಮುಜುಗರವಾಗಿದೆ ಹೊರತು ಸರ್ಕಾರಕ್ಕೆ ಕೀರ್ತಿ ತರುವ ಕೆಲಸವನ್ನ ಅವರು ಮಾಡಲಿಲ್ಲ ಅನ್ನುವಂಥದ್ದು ಈಗ ಕೇಳಿ ಬಂದಿರುವಂತಹ ಆರೋಪ. ಕಾಂಗ್ರೆಸ್ ಪಕ್ಷದ ಒಳಗಡೆಯೇ ಇಂತಹುದೊಂದು ಮಾತುಗಳು ಕೇಳಿ ಬಂದಿದೆ. ಇನ್ನು ಶಿವಮೊಗ್ಗ ಕಾಂಗ್ರೆಸ್ನಲ್ಲಿ ಒಗ್ಗಟ್ಟಿನ ಮಂತ್ರವನ್ನ ಜಪಿಸಬೇಕಾಗಿದ್ದಂತಹ ಮಧು ಬಂಗಾರಪ್ಪ ಅಥವಾ ಶಿವಮೊಗ್ಗ ಕಾಂಗ್ರೆಸ್ನ ಎಲ್ಲರನ್ನ ಜೊತೆಗೆ ಕರೆದುಕೊಂಡು ಹೋಗಬೇಕಾಗಿದ್ದಂತಹ ಮಧು ಬಂಗಾರಪ್ಪ ಅವರು ತಮ್ಮದೇ ಬೆಂಬಲಿಗರ ಜೊತೆಗೆ ಪಕ್ಷವನ್ನ ಮುನ್ನಡೆಸುತ್ತಿದ್ದಾರೆ ಅನ್ನುವಂಥದ್ದು ಮೂಲ ಕಾಂಗ್ರೆಸ್ಸಿಗರ ಆರೋಪ. ಜೆಡಿಎಸ್ನಿಂದ ವಲಸೆ ಬಂದಂತಹ ಮಧು ಬಂಗಾರಪ್ಪ ಅವರು ಮೂಲ ಕಾಂಗ್ರೆಸ್ಸಿಗರನ್ನ ಕಡೆಗಣಿಸಿದ್ದಾರೆ ಅನ್ನುವ ದೂರುಗಳು ವ್ಯಾಪಕವಾಗಿ ಕೇಳಿ ಬರ್ತಾ ಇದೆ. ಅದರಲ್ಲೂ ಕೂಡ ಗೀತಾ ಶಿವರಾಜ್ ಕುಮಾರ್ ಲೋಕಸಭಾ ಅಭ್ಯರ್ಥಿಯಾಗಿ ಕಣಕ್ಕಿಳಿದ ಸಂದರ್ಭದಲ್ಲಿ ಮಧು ಬಂಗಾರಪ್ಪ ಅವರು ಮೂಲ ಕಾಂಗ್ರೆಸ್ಸಿಗರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡೇ ಇಲ್ವಂತೆ. ಈ ಕಾರಣದಿಂದಲೇ ಒಂದು ವೇಳೆ ಗೀತಾ ಶಿವರಾಜ್ ಕುಮಾರ್ ಅವರು ಲೋಕಸಭಾ ಎಲೆಕ್ಷನ್ನಲ್ಲಿ ಯಡಿಯೂರಪ್ಪ ಪುತ್ರ ಬಿ ಎಸ್ ರಾಘವೇಂದ್ರ ವಿರುದ್ಧ ಸೋಲನ್ನ ಅನುಭವಿಸಿದ್ರೆ ಮಧು ಬಂಗಾರಪ್ಪ ಅವರ ಸಚಿವ ಸ್ಥಾನಕ್ಕೂ ಕೂಡ ಕುತ್ತು ಬರಲಿದೆಯಂತೆ. ಅದೃಷ್ಟ ಅನ್ನುವಂತೆ ಗೀತಾ ಶಿವರಾಜ್ ಕುಮಾರ್ ಏನಾದರೂ ಗೆದ್ರೆ ಮಧು ಬಂಗಾರಪ್ಪ ಅವರ ಸಚಿವ ಸ್ಥಾನ ಗಟ್ಟಿಯಾಗ್ತದೆ. ಕೇವಲ ಈ ಕಾರಣದಿಂದ ಮಾತ್ರವಲ್ಲದೆ ಮಂಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಯಾರನ್ನ ಕಣಕ್ಕಿಳಿಸಬೇಕು, ಯಾರು ಅಭ್ಯರ್ಥಿಯಾಗಬೇಕು, ಇಲ್ಲಿ ಗೆಲುವಿನ ತಂತ್ರವನ್ನು ರೂಪಿಸುವ ನಿಟ್ಟಿನಲ್ಲಿ ಮಧು ಬಂಗಾರಪ್ಪ ಅವರಿಗೆ ಕಾಂಗ್ರೆಸ್ ಪಕ್ಷ ಜವಾಬ್ದಾರಿಯೊಂದನ್ನು ವಹಿಸಿತ್ತು. ಆದರೆ ಅಭ್ಯರ್ಥಿಯ ಆಯ್ಕೆ ಮತ್ತು ಗೆಲುವಿನ ಸೂತ್ರವನ್ನು ರಚಿಸುವ ನಿಟ್ಟಿನಲ್ಲಿ ಮಧು ಬಂಗಾರಪ್ಪ ಅವರು ವೈಫಲ್ಯವನ್ನು ಕಂಡಿದ್ದಾರೆ ಅನ್ನುವಂಥದ್ದು ಕೆಪಿಸಿಸಿಗೆ ಸಿಕ್ಕಿರುವ ವರದಿ. ಈ ಕಾರಣದಿಂದಲೇ ಮಂಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಈ ಬಾರಿ ಪರಾಭವಗೊಳ್ಳುವ ಸಾಧ್ಯತೆಗಳಿದೆಯಂತೆ. ಇದು ಕೂಡ ಅವರ ಸಚಿವ ಸ್ಥಾನಕ್ಕೆ ಕುತ್ತು ತರಲಿದೆ ಅನ್ನುವ ಮಾಹಿತಿಗಳು ಸಿಕ್ಕಿದೆ. ಕೇವಲ ರಾಜಕೀಯ ಕಾರಣಗಳು ಮಾತ್ರವಲ್ಲದೆ ಶಿಕ್ಷಣ ಮಂತ್ರಿಯಾಗಿಯೂ ಕೂಡ ಮಧು ಬಂಗಾರಪ್ಪ ಅವರು ಶಿಕ್ಷಣ ಇಲಾಖೆಯನ್ನ ನಿರ್ವಹಿಸುವಲ್ಲಿ ಎಡವಿದ್ದಾರೆ ಅನ್ನುವಂಥದ್ದು ಸಿದ್ದರಾಮಯ್ಯ ಅವರಿಗೆ ಗೊತ್ತಾಗಿದೆಯಂತೆ. ಸಿದ್ದರಾಮಯ್ಯ ಅವರ ನಿರೀಕ್ಷೆಗೆ ತಕ್ಕಂತೆ ಶಿಕ್ಷಣ ಇಲಾಖೆ ಕೆಲಸವನ್ನ ನಿರ್ವಹಿಸಲಿಲ್ಲ. ಇತ್ತೀಚೆಗೆ ಕೃಪಾಂಕದ ವಿಚಾರ ಇರಬಹುದು, ಅದಕ್ಕಿಂತ ಹಿಂದೆ ಹಲವಾರು ನಿರ್ಧಾರಗಳನ್ನು ಕೈಗೊಳ್ಳುವಲ್ಲಿ ಮಧು ಬಂಗಾರಪ್ಪ ಅವರು ಎಡವಿದ ರೀತಿ ಇರಬಹುದು. ಈ ಎಲ್ಲ ಕಾರಣದಿಂದಲೇ ಸಿದ್ದರಾಮಯ್ಯ ಅವರು ಮಧು ಬಂಗಾರಪ್ಪ ಅವರನ್ನ ಶಿಕ್ಷಣ ಸಚಿವ ಸ್ಥಾನದಿಂದ ದೂರ ಇಡೋದಕ್ಕೆ ಒಲವನ್ನು ತೋರಿಸಿದ್ದಾರೆ. ಕೇವಲ ಈ ಕಾರಣ ಮಾತ್ರವಲ್ಲದೆ ಸಿದ್ದರಾಮಯ್ಯ ಅವರಿಗೆ ಅನೇಕ ಶಿಕ್ಷಣ ತಜ್ಞರು ಆತ್ಮೀಯ ಸ್ನೇಹಿತರಾಗಿದ್ದಾರೆ. ಶಿಕ್ಷಣ ಇಲಾಖೆಯನ್ನ ಹೇಗೆ ನಿಭಾಯಿಸಬೇಕು, ಶಿಕ್ಷಣ ಇಲಾಖೆ ಹೇಗಿರಬೇಕು ಅನ್ನುವ ನಿಟ್ಟಿನಲ್ಲಿ ಈ ಶಿಕ್ಷಣ ತಜ್ಞರಾಗಿರುವ ಸ್ನೇಹಿತರು ಸಿದ್ದರಾಮಯ್ಯ ಅವರಿಗೆ ನೇರವಾಗಿ ಮಾತನಾಡಬಲ್ಲವರಾಗಿದ್ದಾರೆ. ಇವರು ಕೂಡ, ಈ ಶಿಕ್ಷಣ ತಜ್ಞರು ಕೂಡ ಮಧು ಬಂಗಾರಪ್ಪ ಅವರ ಕಾರ್ಯವೈಖರಿಯನ್ನ ಟೀಕಿಸಿದ್ದಾರೆ. ಶಿಕ್ಷಣ ಸಚಿವರು ಹೀಗಾದ್ರೆ ಭವಿಷ್ಯದ ಪ್ರಜೆಗಳನ್ನು ರೂಪಿಸೋದ್ರಲ್ಲಿ ದೊಡ್ಡದೊಂದು ತೊಡಕಾಗಲಿದೆ ಅನ್ನುವ ಆತಂಕವನ್ನ ಅವರು ಸಿದ್ದರಾಮಯ್ಯ ಬಳಿ ವ್ಯಕ್ತಪಡಿಸಿದ್ದಾರಂತೆ. ಈ ಎಲ್ಲಾ ಕಾರಣಗಳಿಂದ ರಾಜಕೀಯ ಮತ್ತು ಶಿಕ್ಷಣ ಮಂತ್ರಿಯಾಗಿ ಎಡವಿದ್ದು, ಮೊದಲ ಬಾರಿಗೆ ಸಿಕ್ಕ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳುವಲ್ಲಿ ಮತ್ತು ಅದನ್ನ ಬಳಸಿಕೊಳ್ಳುವಲ್ಲಿ ಮಧು ಬಂಗಾರಪ್ಪ ಅವರು ಸಂಪೂರ್ಣವಾಗಿ ಎಡವಿ ಹೋದ್ರು. ಈ ಕಾರಣದಿಂದಲೇ ಅಲ್ಪ ಅವಧಿಯಲ್ಲೇ ಅವರು ಸಚಿವ ಸ್ಥಾನದಿಂದ ಕೆಳಗಿಳಿಯುವ ಪರಿಸ್ಥಿತಿ ನಿರ್ಮಾಣವಾಗಲಿದೆಯಂತೆ. ಹೌದಲ್ವಾ? ಬರೀ ಟ್ರೋಲ್ ಪೇಜ್ಗಳನ್ನು ಟೀಕಿಸುತ್ತಾ ಕೂತ್ರೆ ಶಿಕ್ಷಣ ಮಂತ್ರಿಯಾಗಲು ಸಾಧ್ಯವೇ? ಸೆಲೆಬ್ರಿಟಿ ಅನ್ನಿಸಿಕೊಂಡವರು ಟೀಕೆಗಳನ್ನು ಎದುರಿಸೋದಕ್ಕೆ ಸಿದ್ಧವಾಗಿರಬೇಕು. ಹಾಗೆ ನೋಡಿದರೆ ಸಿದ್ದರಾಮಯ್ಯನವರಷ್ಟು ಟ್ರೋಲ್ ಆದವರು ಬೇರೆ ಯಾರಿದ್ದಾರೆ? ಹಾಗಂತ ಅವರು ಅದನ್ನ ಮನಸ್ಸಿಗೆ ಹಚ್ಚಿಕೊಳ್ಳಲೇ ಇಲ್ಲ. ತಾನಾಯಿತು ತನ್ನ ಕೆಲಸವಾಯಿತು ಅನ್ನುವಂತೆ ನಡೆದವರು ಸಿದ್ದರಾಮಯ್ಯ.